ಸರ್, ನಾವು ಮಂಡ್ಯದಿಂದ ಬಂದಿರೋದು ಬಾಲು ಅಂತೇಳಿ. ನಾವು ವಿಶೇಷವಾಗಿ ಆಗಲೇ ನಾಲ್ಕೈದು ವರ್ಷದಿಂದ ಇಲ್ಲಿಗೆ ಬರ್ತಾಯಿದ್ದೀವಿ. ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ವಿಶೇಷ ಪೂಜೆ ಮಾಡ್ತಾರೆ. ನಾವು ಅಂದ್ಕೊಂಡಿರೋದು ಏನೇ ಇದ್ದರೂ ನೆರವೇರಿಸ್ತದೆ ಗುರುಗಳೇ. ಈ ಗುರುಗಳ ಸನ್ನಿಧಿ ಹತ್ರ ಬಂದು ನಾವು ಏನೇ ಕೇಳ್ಕೊಂಡ್ರು, ನಾವೇನಾರ ಯಾವುದೋ ಅಡಚಣೆಗಳಿದ್ದರೂ ಅನುಕೂಲ ಆಗುತ್ತೆ ಅಂತೇಳಿ ನಾವು ಹೇಳ್ತೀವಿ.
ಅಲ್ಲ, ನೀವು ಬಂದ ಮಟ್ಟಿಗೆ ಇಲ್ಲಿ ನಿಮ್ಗೆ ಏನು ಒಳಿತಾಗಿದೆ ದೇವಸ್ಥಾನದಲ್ಲಿ, ಯಾವ ರೀತಿ ಅನುಕೂಲ ಆಗಿದೆ, ನಿಮ್ಗೆ ಏನು ಅಂದ್ಕೊಂಡಿದ್ರೆ?
ಹ್ಞೂ ಅನುಕೂಲ ಆಗಿದೆ, ಹಣಕಾಸು ವಿಚಾರದಲ್ಲಿ ಅನುಕೂಲ ಆಗಿದೆ.
ನಿಮ್ಮ ಹೆಸರೇನು?
ಸಾಕಮ್ಮ ಕೆನ್ನಾಳು.
ಹಾಂ, ಈ ದೇವಸ್ಥಾನದ ಏನಂತ ಇತಿಹಾಸದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಏನಿಲ್ಲ, ಇಲ್ಲಿಗೆ ಬಂದವ್ರಿಗೆಲ್ಲ ಒಳ್ಳೇದಾಯ್ತದೆ. ದೂರದಿಂದನೂ ಬರ್ತಾರೆ, ಎಲ್ಲಿಂದನೂ ಭಕ್ತಾದಿಗಳು ಬರ್ತಾರೆ. ಅವ್ರು ಅಂದ್ಕೊಂಡಿದ್ದೆಲ್ಲ ನೆರವೇರಿಸ್ತಾಳೆ ತಾಯಿ. ಹಿಂದೆ ಎಲ್ಲ ದೊಡ್ಡ ಹಬ್ಬ ಮಾಡ್ತಿದ್ರು, ಇವಾಗ ಸ್ವಲ್ಪ ನಿಲ್ಲಿಸ್ಬಿಟ್ಟಿದ್ದಾರೆ. ಹಿರಿಯರು ಇದ್ದ ತಾವಿಂದನೂ ಒಳ್ಳೆ ಅನುಕೂಲ ಕೊಟ್ಟವಳೆ ಎಲ್ರಿಗೂ. ಯಾರೇನಿಲ್ಲ, ಎಲ್ಲರೂ ಎಲ್ಲದರಲ್ಲೂ ಒಳ್ಳೇದಾಗೈತೆ. ಜನಗಳನ್ನೆಲ್ಲ ನಂಬ್ಕೊಂಡು ಹೊರ್ಗಡೆಯಿಂದನೂ ಬಂದು ಪೂಜೆ ಮಾಡಿಸ್ಕೊಂಡು ಅಮ್ಮನ ಹತ್ರ ಏನು ಬೇಡ್ಕೊಂಡು ಹೋಯ್ತಾರೆ ಅದನ್ನು ನೆರವೇರಿಸ್ತಾಳೆ ಅಮ್ಮ.
ಇದೇ ಗ್ರಾಮದವರಾಗಿದ್ದೀರಾ, ನಿಮ್ಗೇನು ಯಾವ ರೀತಿ ಒಳ್ಳೇದು ಮಾಡ್ತಾ ಇದೆ ಈ ತಾಯಿ?
ತುಂಬ ನಾವು ಇದೇ ಗ್ರಾಮ. ನಮಗೆ ನಾವು ಏನು ಅನ್ಕೋತೀವಿ ಅದೊಂಥರದಲ್ಲಿ ಒಳ್ಳೇದು ಮಾಡವಳೆ. ನಾವು ನಂಬಿರೋದಕ್ಕೆ ನಮ್ಮನ್ನೇನು ಕೈ ಬಿಟ್ಟಿಲ್ಲ. ನಾವು ಈ ಊರಲ್ಲೇ ಹುಟ್ಟಿ ಈ ಊರಲ್ಲೇ ಬೆಳೆದಿದ್ದೀವಿ. ನಾವು ನಂಬಿರೋದಕ್ಕೆ ನಮಗೇನು ಕೈ ಬಿಟ್ಟಿಲ್ಲ.
ಮೊದಲು ದೇವಸ್ಥಾನ ಎಲ್ಲಿತ್ತು?
ಇಲ್ಲೇ ಇತ್ತು, ಇಲ್ಲೇ ಇತ್ತು.
ಹಾಂ,
ನಮ್ಮ ಅಪ್ತಿರ ಕಾಲ, ನಮ್ಮ ತಾತಿರ ಕಾಲದಿಂದನೂ ಇಲ್ಲೇ ಐತೆ. ಆವಾಗ ಚೆನ್ನಾಗಿ ನಡೀತಾ ಇತ್ತು. ನಮ್ಮ ತಾತಿರು ನಮ್ಮ ಅಪ್ತಿರೆಲ್ಲ ಏನು ನಡ್ಸ್ಕೊಂಡು ಹೋಯ್ತಾಯಿದ್ರು ಆ ಥರ ಈಗ ನಡ್ಸಿಕ್ಕೆ ಆಯ್ತಾ ಇಲ್ಲ ಇವ್ರ ಕೈಲಿ. ಅವರೆಲ್ಲ ಚ ಜೋರಾಗಿ ಮಾಡ್ತಾಯಿದ್ರು. ಇವಾಗ ಪೂಜೆ ಮಾಮೂಲಿ ವಿಶೇಷ ಪೂಜೆ ಮಾಡ್ತಾ ಇರ್ತಾರೆ ಯಾವಾಗಲೂ. ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ವಾರದಲ್ಲೂ ಬಂದು ಮಾಡ್ತಾ ಇರ್ತಾರೆ.
ಹೌದಾ? ನಿಮ್ಮ ಹೆಸರು?
ಸಾಕಮ್ಮ.
ಯಜಮಾನ್ರೆ, ನಿಮ್ಮ ಹೆಸರೇನು?
ನಾರಾಯಣ ನೆಲೆಮನೆ.
ಯಾವ ಊರು? ಏನು ಹೇಳಕ್ಕೆ ಬಸ್ತಿ ದೇವಸ್ಥಾನದ ಬಗ್ಗೆ?
ದೇವಸ್ಥಾನದ ಬಗ್ಗೆ ಹಿಂದೆ ಪೂರ್ವದಿಂದನೂ ನಾವು ನೋಡಿದ ಮಟ್ಟಿಗೆ ಸಾಮಾನ್ಯವಾಗಿ ಇಲ್ಲಿ ಜಾತ್ರೆ, ಮುಂಗಟ್ಟು, ಹಬ್ಬ ಹುಣ್ಣಿಮೆ, ಯಾರು ಅವರವರ ತಾಯಿಗೆ ಏನು ಕರ್ಣೀಕರಣ ಕೊಟ್ಟು ಮುಂದುವರಿಸ್ಬೇಕು ಅಂತ ಅಂದ್ಬಿಟ್ಟು ಹಬ್ಬ ಹುಣ್ಣಿಮೆಗಳಲ್ಲಿ ಒಂದು ನಾಲ್ಕು ಜನಕ್ಕೆ ಅನ್ನದಾನ ಮಾಡ್ತಿದ್ದರು ಹಿಂದಿಂದನೂ ನಾವು ನೋಡಿದ ಮಟ್ಟಿಗೆ ಇಲ್ಲಿಗಂಟನೂ ಮಾಡ್ತಿದ್ದರು. ಇವಾಗ ಸದ್ಯಕ್ಕೆ ಅವರು ಪ್ರತಿಯೊಂದು ವಾರವೂ ವಾರಕ್ಕೆ ಎರಡು ಸಾರಿ ಮೂರು ಸಾರಿ ಅಲ್ಲಲ್ಲೇ ಪೂಜೆ ಪುನಸ್ಕಾರಗಳು ಮಾಡಿ ಜನಗಳ ಸಹಕಾರ ಈಡುವಂಥ ವರ ಕೇಳಿದ್ರೂ ಆ ತಾಯಿ ದಕ್ಷ ಪೂ ಇದರಿಂದ ಪೂರ್ವದಿಂದ ಒಳ್ಳೇದು ಮಾಡ್ಕೊಂಬರ್ತಾ ಇದ್ದಾಳೆ ಆಯಮ್ಮ. ಎಲ್ಲ ಕಷ್ಟಗಳು ಈಡೇರ್ಕೊಂಡು ಹೋಗಿ ಹೋಗ್ತಾ ಇದೆ. ಜನಗಳು ಪರವಾಗಿಲ್ಲ, ಇಲ್ಲಿ ಬಂದರೆ ಒಳ್ಳೆಯದಾಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಅಭಿಪ್ರಾಯದಲ್ಲಿ ನಾವು ಇದುವರೆಗೂ ನಾವು ಪಕ್ಕದಲ್ಲಿ ಇರ್ತಕ್ಕಂಥ ಎಲ್ಮನೆ ಗ್ರಾಮದವ್ರು ನಾವು. ಆಗ ಜಾತ್ರೆಗಳು ನಡೀತಿದ್ದಾಗ ಕೊ ಈ ದನಗಳು ಕಟ್ಕೊಂಡು ಬಂಡಿ ಓಡಾಡಿಸ್ಕೊಂಡು ಮಾಡ್ತಿದ್ರು ಆಗ. ಈಗ ಈಗ ಸದ್ಯಕ್ಕೆ ಅದನ್ನು ಮುಂದುವರ್ಸೋಕ್ಕೆ ಆಗ್ತಾಯಿಲ್ಲ. ಈಗೇನಪ್ಪ ಅಂತಂದರೆ ಜನಗಳ ಸಹಕಾರದಿಂದ ಒಳ್ಳೆಯದಾಗಿ ಮಾಡ್ಕೊಂಡು ಹೋಗ್ತಾರೆ ಅಮ್ಮನ ಪೂಜೆ ಪುನಸ್ಕಾರ ಮಾಡ್ಕೊಂಡು. ಹಿಂದೆ ಬಂಡಿ ಮಾಡ್ತಿರಲ್ಲ, ಅದೊಂದು ಮಾತ್ರ ಒಂದು ಸ್ವಲ್ಪ ಅಡಚಣೆಯಿಂದ ನಿಲ್ಲಿಸವ್ರೆ.
ಓಕೆ, ಈ ದೇವಸ್ಥಾನದ ಬಗ್ಗೆ ಹೇಳಂಗೆ ಹೇಳಿದ್ರೆ ಈ ದೇವಸ್ಥಾನದ ಅರ್ಚಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಅರ್ಚಕರ ಬಗ್ಗೆ ಇದುವರೆಗೂ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ಜನಗಳ ಸೇವೆ ಮಾಡ್ಕೊಂಡು ಅಮ್ಮನ ದರ್ಶನ ಮಾಡ್ಕೊಂಡು ಹೋಗ್ತಾವ್ರೆ.
ಒಟ್ಟಲ್ಲಿ ಈ ತಾಯಿ ದೇವಸ್ಥಾನಕ್ಕೆ ಬಂದವ್ರಿಗೆಲ್ಲ ಒಳಿತಾಗಿದೆಯಾ?
ಒಳ್ಳೆಯ ಒಳ್ಳೆಯದಾಯ್ತದೆ. ಅವ್ರಿಗೇನು ಬೇಕು, ಅವರ ಈಡೇರಿಕೆ ಏನು ಕುಂತ್ಕೊಂಡು ನಾವು ಏನು ಕೇಳ್ಕೊತೀವೋ ಅದನ್ನು ಅಮ್ಮ ಪೂರೈಸ್ತಾವಳೆ. ಅದ್ರ ಬಗ್ಗೆಲಿ ಒಳ್ಳೆಯದಾಗಿ ತೋರ್ತಾ ಇದ್ದಾಳೆ ಆ ದೇವತೆ.
ಈ ದೇವಸ್ಥಾನಕ್ಕೆ ಬರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ದೇವಸ್ಥಾನಕ್ಕೆ ಬರೋರಿಗೆ ಈ ರೀತಿ ನಡೀತಾ ಇದೆ ಅನ್ನೋದು ಒಬ್ರಿಗೊಬ್ರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರಲ್ಲ, ಆವಾಗ ಕೇಳ್ಕೊಂಡು ಕೇಳ್ಕೊಂಡು ಅಲ್ಲಿಗೆ ಹೋಯ್ತಿರಲ್ಲ ಬಿಡ್ತಿರಲ್ಲ, ಯಾವ ರೀತಿ ಏನೋ ಏನು ಅಂತ ಸಮಸ್ಯೆಗಳ ಕೇಳಿದಾಗ ಈ ರೀತಿ ಆಯ್ತದೆ ಕಣಪ್ಪ, ಒಳ್ಳೇದಾಯ್ತದೆ ಬಿಡ್ತದೆ, ಅಮ್ಮ ಶಕ್ತಿ ದೇವತೆ ಅಂತ ಅಂದ್ಬಿಟ್ಟು ಮಾಡ್ಕೊಂಡು ಹೋಯ್ತವ್ರೆ.
ಓಕೆ
ನಾವು ಪಾಂಡವಪುರ ತಾಲೂಕು ಟೌನ್ ಪುರಸಭೆ ನಮಗೆ ಕೌನ್ಸಿಲರ್ ಆಗಿದೆ. ಅಮ್ಮನ ನೇತೃತ್ವದಲ್ಲಿ ಅಮ್ಮನ ನೇತೃತ್ವದಲ್ಲಿ ಬಂದಾಗ ನಾನು ಕಾವೇರಿ ಘಾಟಿಗೆ ಹೋಗಿದ್ದಾಗ ಬಂದು ಹತ್ತಿದ ಹತ್ತಿದೆ ಇಲ್ಲಿ ಎಂಟು ವರ್ಷದಲ್ಲಿ. ಆವಾಗ ಏನು ಅನ್ನಿಸ್ತು ಅಂತ ಗೊತ್ತಿಲ್ಲ. ಇಲ್ಲಿ ಬಂದಾಗಿಂದ ನಾನು ಎಂಟು ವರ್ಷ ಆಯಿತು. ಎಂಟು ವರ್ಷದಿಂದ ನಾನು ತುಂಬ ಕಷ್ಟದಲ್ಲಿದ್ದೆ. ಹಂಗಾಗಿ ನನಗೊಂದು ಮಗುನೂ ಆಯಿತು ಇಲ್ಲಿ ಬಂದಮೇಲೆ. ಈ ತಾಯಿ ಕೆನ್ನಳಮ್ಮ ಅಂತ ಹೆಸರು ಬಂದಿರೋದು ಸುಮಾರು ಜನ ಕೆನ್ನಳಮ್ಮ ಕೆನ್ನಳಮ್ಮ ಅಂತಿದ್ರು. ಎಲ್ಲಿ ಅಂತ ನಾನು ಹುಡ್ಕೊಂಡು ಹೋಗಿದ್ದೆ. ನಮ್ಮ ಪಕ್ಕದಲ್ಲೇ, ನಮ್ಮ ಊರು ಪಕ್ಕದಲ್ಲೇ ಗ್ರಾಮದಲ್ಲೇ ಮಡಿಕೊಂಡು ನಾವು ಎಲ್ಲ ಕಡೆ ಸುತ್ತಿದ್ದೆವು. ಈ ಕೆನ್ನಳಮ್ಮ ಅನ್ನೋದೊಂದು ಒಂದು ದೇವರು ಶಕ್ತಿ ಇದೆ. ಹಾಗೆ ನಾವು ಏನು ಅನ್ಕೋತೀವಿ ನಮ್ಮ ಮನಸ್ಸಲ್ಲಿ ಅದು ಅನ್ನಿಸ್ತದೆ. ಆದ್ರೂ ದೇವತೆ ಸತ್ಯ ದೇವತೆ. ನಮ್ಮಲ್ಲಿ ಅರ್ಚಕರು ಒಳ್ಳೆ ಪೂಜೆ ಮಾಡ್ತಾರೆ. ಬಂದವ್ರಿಗೆ ಒಳ್ಳೆ ಭಕ್ತಾದಿಗಳಿಗೂ ಒಳ್ಳೆ ತಡೆ ಹೊಡೆಯೋದಾಗಲಿ ಎಲ್ಲ ಅದಾಗಲಿ ಅನುಕೂಲ ಆಗುತ್ತೆ. ನಾವು ನಮ್ಮ ಗ್ರಾಮದಲ್ಲಿ ನಮ್ಮ ದೇವ್ರು ಬಿಟ್ಟು ಬೇರೆ ಕಡೆ ದೇವರು ಒಲಿತಿದೆ, ನಮ್ಮದೇ ಆದಂಥ ನಾವು ದೇವರ ಒಲಿಸ್ತಾ ಇದ್ದೀವಿ. ಹಂಗಾಗಿ ಕೆನ್ನಳಮ್ಮ ಅಂತ ನಮ್ಮ ಕೆನ್ನಾಳ ಗ್ರಾಮದಲ್ಲೇ ಇದೆ.
ಓಕೆ, ಈ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವರು ಒಳ್ಳೇದಾಗುತ್ತೆ, ಇಲ್ಲಿ ಒಳ್ಳೇದಾಗ ಇದಾಗುತ್ತೆ. ಸುಮಾರು ಜನ ಟ್ರೈನಲ್ಲೆಲ್ಲ ಬಂದು ಹೋಗಿ ಮಾತಾಡ್ಸ್ಕೊಂಡು ಹೋಗಿರ್ತಾರೆ. ಆಮೇಲೆ ಎಲ್ಲೇ ಇರು ಅಂತ ಕೇಳಿದಾಗ ನಾವು ಬೆಂಗಳೂರಿಂದ ಬಂದಿದ್ದೀವಿ. ಇಲ್ಲಿ ದೇವ್ರ ಮುಂದೆ ಕುತ್ಕೊಂಡಾಗ ವರ ಕೊಡ್ತದೆ ಬಲದ ಕಡೆ. ಆ ವರ ಕೊಟ್ಟಂತಾನೆ ಒಳ್ಳೇದಾಗುತ್ತೆ ಎಲ್ಲರಿಗೂ.
Okay, thank you.